ಆರೋಗ್ಯ ಭಾಗ್ಯ ಗ್ರೂಪಿನ ಸದಸ್ಯರಿಗೆಲ್ಲ ನಮಸ್ಕಾರ. ಇವತ್ತು ಒಂದು ವಿಷಯ ಹೇಳಬೇಕಂತ ನನಗೆ ಇಷ್ಟವಾಗ್ತಾ ಇದೆ. ನಮ್ಮಲ್ಲಿ ಕ್ಲಿನಿಕ್ಗೆ ಚಿಕಿತ್ಸೆಗಾಗಿ ಬರುವ ಹೆಚ್ಚಿನ ರೋಗಿಗಳಲ್ಲಿ ಒಂದು ವಿಷಯ ನಾವು ಕೇಳ್ತೇವೆ. 10ರಲ್ಲಿ 8 ಜನ ನಂದು ಹೀಟ್ ಬಾಡಿ ಅಂತ ಹೇಳುವವರಿದ್ದಾರೆ. 10ರಲ್ಲಿ 8 ಜನ ಹೇಳ್ತಾರೆ ನಂದು ಹೀಟ್ ಬಾಡಿ. ಇದು ಏನಿರ್ಬೋದು, ಅವರ ಪ್ರಕಾರ ಅದರದ್ದು ಅರ್ಥ ಏನು, ನಾವು ಏನು ಅರ್ಥೈಸ್ತೇವೆ ಅಥವಾ ಸಾಮಾನ್ಯ ಜನರು ಏನು ಅರ್ಥೈಸ್ಬೋದು, ಈ ಬಗ್ಗೆ ಹೇಳ್ತಾ ಇದ್ದೇನೆ. ಈಗ ಹೀಟ್ ಬಾಡಿ ಅಂತ ಹೇಳಿದ್ರೆ ಅವರನ್ನು ಮುಟ್ಟಿ ಮುಟ್ಟಿ ನೋಡಿದರೆ ಅದು ಬಿಸಿ ಇರುವುದಿಲ್ಲ, ಆದರೆ ಅವರಷ್ಟಕ್ಕೆ ಬಿಸಿ ಆದಂಗೆ ಕಾಣ್ತದೆ, ಹಾಗೆ ಅನುಭವ ಅವರಿಗೆ ಬರ್ತದೆ. ಅದರಿಂದ ಇದಕ್ಕೆ ಏನು ಕಾರಣ, ಇದಕ್ಕೆ ಒಂದು ಉದಾಹರಣೆ ಹೇಳಿದರೆ ನಿಮಗೆಲ್ಲ ಅರ್ಥ ಆಗ್ಬೋದು. ನೋಡಿ, ಜ್ವರ ನಮಗೆ ಎಲ್ರಿಗೂ ಗೊತ್ತುಂಟು. ಜ್ವರ ಅಂದರೆ ಏನು? ಜ್ವರ ಅಂದರೆ ನಮಗೆ ಮೈ ಮುಟ್ಟಿದಾಗ ಬಿಸಿ ಆಗತ್ತೆ. ಅದರ ಒಟ್ಟಿಗೆ ಗಮನಿಸಿದರೆ ಹಸಿವೆ ಇರಲ್ಲ, ಜ್ವರದಲ್ಲಿ ಹಸಿವೆ ಇರೋದಿಲ್ಲ. ಆದ್ದರಿಂದ ಇಲ್ಲಿ ನಾನು ಹೇಳುವಂಥದ್ದು ಯಾಕಂದರೆ ಜ್ವರದ ಕಂಡೀಷನ್ ಶರೀರದಲ್ಲಿ ಉಷ್ಣ ಇರ್ತದೆ, ನಮಗೆ ಮುಟ್ಟಿದ್ರೆ ಬಿಸಿ ಗೊತ್ತಾಗತ್ತೆ, ಅಂದರೆ ಅವನಿಗೆ ಅನುಭವ ಕೂಡ ಬಿಸಿ ಆದಂಗೆ ಆಗತ್ತೆ. ಹಾಗಾದರೆ ಇಲ್ಲಿ ರೋಗಿಗಳು ಹೇಳುವ ವಿಷಯ ಏನೆಂದರೆ ನಂದು ಹೀಟ್ ಬಾಡಿ, ಬಾಡಿ ಬಿಸಿ ಆಗತ್ತೆ ಅಂದರೆ ಅವರಿಗೆ ಅನುಭವ, ಮುಟ್ಟಿದ್ರೆ ಬಿಸಿ ಇರೋದಿಲ್ಲ, ಹಾಗಾಗಿ ಅನುಭವ ಇರ್ತದೆ. ಆದರೆ ಜ್ವರದಲ್ಲಿ ಅನುಭವ ಬಿಸಿದ್ದು ಇರ್ತದೆ, ಚರ್ಮ ಮುಟ್ಟಿದ್ರೆ ಬಿಸಿ ಕಾಣ್ತದೆ, ಹಸಿವೆ ಇರೋದಿಲ್ಲ. ಈಗ ನಾನು ಏನು ಹೇಳಲಿಕ್ಕೆ ಮಾಡಿದ್ದು ಅಂದರೆ, ಇದು ಒಂದು ಗ್ಯಾಸ್ಟ್ರಿಕ್ನ ಲಕ್ಷಣ. ಹೀಟ್ ಬಾಡಿ ಹೇಳುವಂಥದ್ದು ಗ್ಯಾಸ್ಟ್ರಿಕ್ನ ಲಕ್ಷಣ. ಹೇಗಂದ್ರೆ ನೋಡಿ, ಜ್ವರ ಅಂದರೆ ಅದರಲ್ಲಿ ಜೀರ್ಣ ಸಂಪೂರ್ಣ ಕ್ಷಯ ಆಗಿರ್ತದೆ, ಅವನಿಗೆ ಹಸಿವೆಯೇ ಇರುವುದಿಲ್ಲ, ಒತ್ತಾಯಕ್ಕಾಗಿ ಗಂಜಿ ಏನಾದರೂ ತಗೊಳ್ತಾರೆ. ಇದರಿಂದ ಇಲ್ಲಿ ನಾವು ಗಮನಿಸಬೇಕಾದ ಅಂಶ, ಶರೀರದಲ್ಲಿ ಹಸಿವೆ ಕ್ಷೀಣ ಆಗ್ತದೆ, ಜೀರ್ಣಕ್ಷಯ. ಆಗ ಯಾಕಾಗತ್ತಂದ್ರೆ ಉದರದೊಳಗಿನ ಅಗ್ನಿ, ಜಾಠರಾಗ್ನಿ ಅಂತ ಏನು ಹೇಳ್ತೇವೆ, ಡೈಜೆಸ್ಟಿವ್ ಪವರ್ ಅಂತ ಏನು ಹೇಳ್ತೇವೆ, ಅದು ಪೆರಿಫೆರಿಗೆ ಬಂದಿರ್ತದೆ. ಅಂದರೆ ಹೊರಗೆ ಚರ್ಮ ಇತ್ಯಾದಿಗಳ ಸುತ್ತಲಿನ ಭಾಗಕ್ಕೆ, ಶರೀರದ ಭಾಗಕ್ಕೆ ಬಂದಿರ್ತದೆ. ಅದರಿಂದ ಅಲ್ಲಿ ಅಗ್ನಿಯ ಕ್ಷಯ ಇರ್ತದೆ, ಅಗ್ನಿ ಇರುವುದಿಲ್ಲ, ಅದು ಹೊರಗೆ ಬಂದಿರ್ತದೆ. ಅದರಿಂದ ಅವನಿಗೆ ಹಸಿವೆ ಇರುವುದಿಲ್ಲ. ಇನ್ನು ನಾವು ಮಾಮೂಲಿ ರೋಗಿಗಳು ಹೇಳುವಂಥ ನನ್ನ ಬಾಡಿ ಹೀಟು, ನಂದು ಹೀಟ್ ಬಾಡಿ ಅಂತ ಹೇಳುವಂಥ ಅದನ್ನು ನಾವು ವಿಶ್ಲೇಷಣೆ ಮಾಡಿದರೆ ಇಲ್ಲಿ ಅವರಿಗೂ ಕೂಡ ಗ್ಯಾಸ್ಟ್ರಿಕ್ ಇರುತ್ತೆ. ಗ್ಯಾಸ್ಟ್ರಿಕ್ ಇದ್ದವರಿಗೆ ಈ ಹೀಟ್ ಬಾಡಿ ಅಂತ ಒಂದು ಅನುಭವ ಬರುವಂಥದ್ದು. ಅವರಿಗೂ ನಾವು ಕೇಳಿದರೆ ಈ ಹಸಿವೆ ಸರಿಯಾಗಿ ಇರುವುದಿಲ್ಲ, ಅಥವಾ ಜೋರು ಹಸಿವೆ, ಅಧಿಕ ಹಸಿವೆ ಇರುವ ಸಾಧ್ಯತೆಯೂ ಇದೆ. ಯಾಕಂದರೆ ಗ್ಯಾಸ್ಟ್ರಿಕ್ನ ಒಂದು ಲಕ್ಷಣ ಅಂದರೆ ಹಸಿವೆ ಜೋರು ಆದ ಹಾಗೆ ಕಾಣೋದು, ಆದರೆ ಸ್ವಲ್ಪ ತಿಂದರೆ ಅವರಿಗೆ ಸಾಕಾಗೋದು, ತಿಂದ ತಕ್ಷಣ ಹೊಟ್ಟೆ ಉಬ್ಬರಿಸೋದು, ಇದೆಲ್ಲ ಗ್ಯಾಸ್ಟ್ರಿಕ್ ಲಕ್ಷಣಗಳು. ಅದರಿಂದ ಹೀಟ್ ಬಾಡಿ ಅನ್ನುವಂಥದ್ದು ಈ ಥರ ಅವರ ಗ್ಯಾಸ್ಟ್ರಿಕ್ನಿಂದಾಗಿ ಅವರಿಗೆ ಅನುಭವ ಆಗುವಂಥ ಶರೀರ ಬಿಸಿಯಾದಂಥ ಒಂದು ಅನುಭವ. ಮತ್ತು ಇದರ ಒಟ್ಟಿಗೆ ಇನ್ನೊಂದು ವಿಷಯ ಅಂದರೆ, ಈ ಪೇಷಂಟ್ಗಳು ಸ್ವಲ್ಪ ಮದ್ದು ತಗೊಂಡ ಮೇಲೆ ಅವರಿಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆದರೆ ವೈದ್ಯರಿಗೆ ಪ್ರಶ್ನೆ ಮಾಡ್ತಾರೆ, ನಿಮ್ಮ ಮದ್ದು ಉಷ್ಣವೇ ಅಂತ. ಆಗ ಯಾಕೆ ಅಂತ ಕೇಳಿದರೆ ಅವರು ಹೇಳುವಂಥದ್ದು, ಹೆಚ್ಚಿನವರಲ್ಲಿ ಅವರ ಈ ಮಲ ಕ್ರಿಯೆ ಅಂದರೆ ಮಲತ್ಯಾಜ್ಯ ಕ್ರಿಯೆ ಅಂದರೆ ಮೋಷನ್ ಹ್ಯಾಬಿಟ್ ಸ್ವಲ್ಪ ವೇರಿಯೇಟ್ ಆಗುತ್ತೆ. ವೇರಿಯೇಟ್ ಅಂದರೆ ಅಪ್ಸೆಟ್ ಆಗುತ್ತೆ. ಅಪ್ಸೆಟ್ ಅಂದರೆ ಏನು, ಸರಿಯಾಗಿ ಮೋಷನ್ ಆಗೋದಿಲ್ಲ ಅಥವಾ ಟೈಟ್ ಮೋಷನ್, ಹೀಗೆಲ್ಲ ಆಗುವ ಸಾಧ್ಯತೆ. ಇದು ಹೆಚ್ಚಿನ ರೋಗಿಗಳು ಉಷ್ಣವ ಅಂತ ಕೇಳುವುದು ಈ ಸಂಬಂಧ. ಇನ್ನು ಕೆಲವು ರೋಗಿಗಳಿಗೆ ಉಷ್ಣವ ಅಂತ ಕೇಳುವಾಗ ನಾವು ಮೋಷನ್ ಸರಿ ಆಗುವುದಿಲ್ವ ಅಂತ ಕೇಳಿದ್ರೆ, ಹಾಗಲ್ಲ, ಒಂದು ಈ ಆತಂಕದ ಸ್ಥಿತಿ, ಏನಂತಲೇ ಗೊತ್ತಿಲ್ಲ, ಆ ಥರ ಒಂದು ಏನೋ ಆದ ಹಾಗೆ ಆಗುದು, ಏನಂತ ಹೇಳಲಿಕ್ಕೆ ಅವರಿಗೆ ಆಗುದಿಲ್ಲ, ಈ ಪರಿಸ್ಥಿತಿ ಬರುವ ಸಾಧ್ಯತೆ ಇರ್ತದೆ. ಕೆಲವರು ಹೇಳ್ತಾರೆ ತಲೆ ಸುತ್ತು ಬರುದು. ಇದಕ್ಕೆಲ್ಲ ಕಾರಣ ಏನಂದ್ರೆ, ಈಗ ಮದ್ದಿನ ಉಷ್ಣತೆ ಬೇರೆ ವಿಷಯ. ಬೇರೆ ವಿಷಯ ಅಂದ್ರೆ ಉಷ್ಣ ಮದ್ದು ಪರಿಣಾಮ ಆಗಬೇಕಾದ್ರೆ ಉಷ್ಣ ಬೇಕೇ ಬೇಕು. ಯಾಕಂದ್ರೆ PUC ಓದಿದ ಎಲ್ಲರಿಗೆ ಗೊತ್ತಿರ್ತದೆ, ಮೆಟಾಬಾಲಿಕ್ ಪ್ರೊಸೆಸ್ ಅಂತ ಸೈನ್ಸಲ್ಲಿ ನೋಡಿರ್ತೇವೆ. ಮೆಟಾಬಾಲಿಕ್ ಪ್ರೊಸೆಸ್ಸಿಗೆ ಹೀಟ್ ಬೇಕೇ ಬೇಕು. ಈಗ ನಾವು ಮೆಟಾಬಾಲಿಕ್ ಪ್ರೊಸೆಸ್ ಆಗದೆ ಜೀರ್ಣಕ್ರಿಯೆನೂ ಆಗುದಿಲ್ಲ, ನಮ್ಮ ಬೆಳವಣಿಗೆನೂ ಆಗುದಿಲ್ಲ, ರೋಗ ಗುಣ ಆಗುವಂಥದ್ದು ಆಗುದಿಲ್ಲ, ಯಾವುದೂ ಆಗುದಿಲ್ಲ. ನಾವು ಪ್ರಕೃತಿಯಲ್ಲಿ ನೋಡಿದ್ರೆ ಈ ಫಲವಸ್ತುಗಳು ಹಣ್ಣಾಗಬೇಕಾದ್ರೆ ಒಳ್ಳೆ ಬಿಸಿಲು ಬಂದರೆ ಹಣ್ಣಾಗುದು. ಈಗ ಒಂದು 7-8 ದಿನ ಮಳೆ ವಾತಾವರಣ, ಕ್ಲೌಡಿ ವೆದರ್, ಬಿಸಿಲು ಬೀಳ್ತಾ ಇಲ್ಲ ಹೇಳಿದ್ರೆ ನೋಡಿ ಫಲಗಳು ಹಾಗೆಯೇ ಇರ್ತವೆ 7-8 ದಿನ. ಅದೇ 2 ದಿವಸ ಬಿಸಿಲು ಬರುವಾಗ ಒಳ್ಳೆ ಹಣ್ಣಾಗ್ತವೆ. ಅಂದ್ರೆ ಫಲ ಹಣ್ಣಾಗ್ಲಿಕ್ಕೂ ಹೀಟ್ ಬೇಕಾಗ್ತದೆ. ಹಾಗಾದ್ರೆ ಶರೀರದಲ್ಲಿ ಹೀಟ್ ಅನ್ನೋದು ಬಹಳ ಮುಖ್ಯವಾದ ವಿಷಯ. ಇದರಿಂದಲೇ ನಮ್ಮ ರೋಗಗಳು ಗುಣ ಆಗೋದು ಅಥವಾ ಆಹಾರ ಜೀರ್ಣ ಆಗೋದು, ಆಹಾರ ಜೀರ್ಣವಾಗಿ ಅಥವಾ ನಿದ್ದೆ ಇತ್ಯಾದಿ ಶಾರೀರಿಕ ಪ್ರಕ್ರಿಯೆಗಳು ನಡೆಯುವಂಥದ್ದು ಈ ಹೀಟ್ ಇದ್ರೆ ಅಥವಾ ಉಷ್ಣ ಇದ್ರೇನೆ. ಅದರಿಂದ ಮತ್ತೆ ಇನ್ನೊಂದು ವಿಷಯ ಅಂದ್ರೆ ಉಷ್ಣವ ಅಂತ ಕೇಳ್ತಾರೆ, ಈ ನಿಮ್ಮ ಮದ್ದು ಉಷ್ಣವ ಅಂತ.
ಅವರಿಗೆ ನಾನು ಹೇಳುವುದಿಷ್ಟೇ, ನೋಡಿ, ನಿಮಗೆ ಮದ್ದು ಸಣ್ಣ ಮಾತ್ರೆ ದಿವಸಕ್ಕೆ 2 ಸಲ ಎರಡೆರಡು ಮಾತ್ರೆ ಹೇಳಿರ್ಬೋದು. ಅದು ಉಷ್ಣ ಅಂತ ಕಂಡ್ರೆ ನೀವು ಕಾಫಿ ಟೀ ಕುಡಿತೀರಾ ಕೇಳ್ತೇನೆ. ಹೌದು, ಎಷ್ಟೆಷ್ಟು ಕುಡಿತೀರಿ? ಒಂದು 3 ಸಲ ಒಂದೊಂದು ಲೋಟ ಕುಡಿತೇನೆ. ಹಾಗಾದ್ರೆ ನಿಮಗೆ ಅದು ಹೀಟ್ ಆಗ್ಲಿಲ್ವಾ ಅಂತ ಹೇಳುವಾಗ ಅವರು ಮಾತಾಡೋದಿಲ್ಲ. ಇದಕ್ಕೆ ವಿಷಯ ಒಂದುಂಟು, ಹೀಟ್ ಆಗೋದು ಅವರಿಗೆ ಅನುಭವ ಆಗುವ ಸಾಧ್ಯತೆ ಇರ್ತದೆ. ಮದ್ದಿಂದಾಗಿ ಹೊಸ ಆಹಾರ ಪದಾರ್ಥ, ನಮಗೆ ಒಗ್ಗದೇ ಇರುವಂತಹ ಆಹಾರ ಪದಾರ್ಥದಿಂದಲೂ ಈ ಉಷ್ಣದ ಅನುಭವ ಆಗ್ತದೆ. ಇದು ಯಾಕೆ ಆಗತ್ತಂದ್ರೆ ಶರೀರ ಈ ಹೊಸ ವಿಷಯಕ್ಕೆ ಹೊಂದಿಕೊಂಡಿರುವುದಿಲ್ಲ. ಆಗ ಹೊಂದಿಕೆ ಆಗುವಾಗ, ಹೊಂದಿಕೆ ಆಗಬೇಕಾದ್ರೆ ಅವರಿಗೆ ಉಷ್ಣದ ಅನುಭವ ಬರುವ ಸಾಧ್ಯತೆ ಉಂಟು. ಮತ್ತೊಂದು ವಿಷಯ ಅಂದ್ರೆ ಉಷ್ಣ ಆಗೋದು ಯಾರಿಗಂದ್ರೆ ಅವರ ಗ್ಯಾಸ್ಟ್ರಿಕ್ ಅಂದ್ರೆ ಅಗ್ನಿ ಕ್ಷೀಣ ಇರುವಾಗ ಅವರಿಗೆ ಉಷ್ಣದ ಅನುಭವ ಆಗುತ್ತೆ. ಹಾಗೆ ನಾನು ಹೇಳೋದಂಥದ್ದು ಒಂದು ಉದಾಹರಣೆ ಕೊಡ್ತೇನೆ. ಈಗ ದೀಪಕ್ಕೆ ಎಣ್ಣೆ ಬೇಕಾದರೂ ನೀವು ಒಮ್ಮೆಗ್ಲೇ ಜಾಸ್ತಿ ಎಣ್ಣೆ ಸುರಿದ್ರೆ ದೀಪವೇ ನಂದಿ ಹೋಗುವುದು ನಮಗೆಲ್ಲ ಗೊತ್ತು. ಇದೇ ಪ್ರಕಾರ ಆಹಾರ, ಈಗ ಜಾಸ್ತಿ ಆಹಾರ ಹೋಯ್ತಾ ಅಥವಾ ಹೊಸ ವಸ್ತು ಶರೀರಕ್ಕೆ ಹೊಂದಿಕೆ ಆಗಿರುವಂತಹ ಹೊಸ ವಸ್ತು ಹೋಗುವಾಗ ಇದೇ ಪರಿಸ್ಥಿತಿ ಬರ್ತದೆ. ಅಗ್ನಿ ಸ್ವಲ್ಪ ಅದನ್ನು ಹೊಂದಿಕೊಂಡು ಕೆಲಸ ಮಾಡಲಿಕ್ಕೆ ಸ್ವಲ್ಪ ಸಮಯ ತಗೊಳ್ತದೆ. ಆವಾಗ ಈ ಅನುಭವ ಬರ್ತದೆ, ಉಷ್ಣ ಆದ ಹಾಗೆ ಅಥವಾ ಮದ್ದು ಉಷ್ಣ ಆದ ಹಾಗೆ ಈ ಅನುಭವ ಬರ್ತದೆ. ಆದ್ರಿಂದ ಅದು ಈ ಥರ ಈ ಹೀಟ್ ಬಾಡಿ ಅಥವಾ ಉಷ್ಣ ಆಗುತ್ತದೆ ಕೇಳೋದಕ್ಕೆ ಈ ಥರ ವಿಶ್ಲೇಷಣೆ ಸರಿ ಅನ್ನಿಸ್ತದೆ. ನಮಸ್ಕಾರ.